ಎಲ್ರಿಗೂ ನಮಸ್ಕಾರ. ಹರ ಹರ ಮಹಾದೇವ. ಗುಗ್ಗಳ ಪ್ರಿಯ ಶ್ರೀ ವೀರಭದ್ರೇಶ್ವರನ ದೇವಸ್ಥಾನ Kunkuva. ಈ ದೇವಸ್ಥಾನದಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಇದೆ ಹಾಗೂ ಮನಸ್ಸಿಗೊಂಥರ ನೆಮ್ಮದಿ ಸಿಗುತ್ತೆ. ಹಾಗೆ ತುಂಬ ಪವರ್ಫುಲ್ ದೇವರು, ಇಷ್ಟಾರ್ಥವನ್ನು ಈಡೇರಿಸುವಂಥ ನಮ್ಮ ಮಹಾದೇವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ.
ಹಲೋ, ಎಲ್ರಿಗೂ ನಮಸ್ಕಾರ. ಸೊ ನಾವಿವತ್ತು ಹೋಗ್ತಾ ಇರುವ ಪ್ಲೇಸ್ ಬಂದ್ಬಿಟ್ಟು Kunkuva ಅಂತ. Kunkuva ಅಂದ ತಕ್ಷಣ ಕುಂಕುಮ ಅಂತ ಕೆಲವೊಬ್ಬರಿಗೆ ಅನ್ಸ್ ಕೇಳಿಸುತ್ತೆ. ಸೊ ಇದು ಬಂದ್ಬಿಟ್ಟು Kunkuva ಅಂತ. ಇದು Davanagere ಜಿಲ್ಲೆ Honnali ತಾಲೂಕಲ್ಲಿದೆ. ಸೊ ಅಲ್ಲಿ ಅಲ್ಲಿನ ಒಂದು ಟೆಂಪಲ್ ಇದೆ, ಅಂದ್ರೆ ತುಂಬಾ ಹಳೇ ಕಾಲದ ಟೆಂಪಲ್ಲು. ಆ ಟೆಂಪಲ್ ಆ ಟೆಂಪಲ್ ವೀರಭದ್ರೇಶ್ವರ ದೇವಸ್ಥಾನ. ಓಕೆ, ಸೊ ಅಲ್ಲಿಗೆ ಇವತ್ತು ಹೋಗ್ಬೇಡ, ನೋಡೋಣ ಹೇಗಿದೆ ಟೆಂಪಲ್ ಅಂತ.